ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಬೆಳಿಗ್ಗೆಯೂ ಕಿವಿಯ ಸ್ಥಿತಿ ಹಾಗೆ ಇತ್ತು. ರಾತ್ರಿ ಇನ್ನೊಮ್ಮೆ ಹಾಗೆ ಪ್ರಜ್ಞೆ ತಪ್ಪಿ ಬಿದ್ದು ಒದ್ದಾಡಿತ್ತೆಂದು ಕಾಣುತ್ತದೆ. ಮುಖವೆಲ್ಲ ಜೊಲ್ಲಿನ ಕೆಸರಿನಿಂದ ತುಂಬಿ ಹೋಗಿತ್ತು. ಮುಟ್ಟಲು ಹೋದರೆ ಗುರ್ರೆಂದು ಕೋಪಗೊಳ್ಳುತ್ತಿತ್ತು. ನನಗೆ ಇನ್ನೂ ಒಂದು ಭೀತಿ ಆರಂಭವಾಯಿತು, ಏನಾದರೂ ಕಿವಿಗೆ ಹುಚ್ಚು ನಾಯಿಯ ಕಾಯಿಲೆ ತಗುಲಿದೆಯೋ ಎಂದು. ಆ ಕಾಯಿಲೆ ಏನಾದರೂ ಆಗಿದ್ದರೆ ಕಿವಿಗೆ ಯಾವುದೇ ಔಷಧಿ ಕೊಡಿಸುವುದು ನಿಷ್ಪ್ರಯೋಜಕವಾಗಿತ್ತು. ಜೊತೆಗೆ ಅದು ಮನೆ ಮಂದಿಯೊಂದಿಗೆಲ್ಲ ಕುಣಿದಾಡಿ ಆಟವಾಡಿತ್ತು. ಚಿಕ್ಕ ಮಗಳಂತೂ ಅದರ ಮಾರುದ್ದ ಕಿವಿಯನ್ನು ಹಿಡಿದುಕೊಂಡು ಜೋತಾಡುತ್ತಾ ಸದಾ ಆಟವಾಡುತ್ತಿದ್ದಳು. ಆದಷ್ಟು ಬೇಗ ಎಲ್ಲರಿಗೂ ರೇಬಿಸ್ ಇಂಜೆಕ್ಷನ್ ಕೊಡಿಸಬೇಕಾಗುತ್ತಿತ್ತು. ನನಗೆ ಕಳವಳ, ಭಯ ಎಲ್ಲ ಉಂಟಾಯಿತು. ಪ್ಯಾರನಿಗೆ, ನೋಡೋ, ನೀರು ಕಂಡರೇನಾದರೂ ಇದರ ಹುಚ್ಚು ಕೆದರುತ್ತಾ ಎಂದು ನೀರು ತಂದುಕೊಡಲು ಹೇಳಿದೆ. ಕಿವಿ ಒಂದೆರಡು ಸಾರಿ ನೀರನ್ನು ಚಪ್ಪರಿಸಿತು. ನನಗೆ ಅರ್ಧ ಜೀವ ಬಂದಂತಾಯಿತು. ಕಿವಿಗೆ ಹುಚ್ಚು ನಾಯಿಯ ರೇಬಿಸ್ ಕಾಯಿಲೆ ಇರಲಾರದೆಂದೆನಿಸಿತು. ಆದರೂ ಇದು ಹುಚ್ಚಿನ ಆರಂಭವೋ ಏನೋ ಎಂಬ ಸಂಶಯ. ಜೋಪಾನವಾಗಿ ಜೀಪಿನಲ್ಲಿ ಕುಳ್ಳರಿಸಿಕೊಂಡು ಮೂಡಿಗೆರೆ ಆಸ್ಪತ್ರೆಗೆ ತಂದೆ. ವೆಟರ್ನರಿ ಡಾಕ್ಟರು ಕಿವಿಯ ಬಾಯಿಗೆ ಹಗ್ಗ ಕಟ್ಟಿ ವಿವರವಾಗಿ ಪರೀಕ್ಷಿಸಿದರು. ನಮ್ಮ ಅತ್ಯಂತ ಪ್ರೀತಿಪಾತ್ರ ವ್ಯಕ್ತಿಗೆ ದಾರ ಕಟ್ಟಿ ಪರೀಕ್ಷೆ ಮಾಡಿಸುವುದು ಎಂತಹ ಬೇಸರದ ಸಂಗತಿ ಎಂದು ಆಗ ನನಗೆ ಅರಿವಾಯಿತು. ಡಾಕ್ಟರು, ರೇಬಿಸ್ ಕಾಯಿಲೆಯಂತೂ ಅಲ್ಲ, ಮೂರ್ಛೆ ರೋಗ ಏನಾದರೂ ಇದಕ್ಕೆ ಇತ್ತೆ ಎಂದು ಕೇಳಿದರು. ನನಗೆ ಎಷ್ಟೋ ಸಮಾಧಾನವಾಯಿತು. ಮೂರ್ಛೆ ರೋಗ ಏನೂ ಇರಲಿಲ್ಲ ಸರ್, 2-3 ದಿನದ ಹಿಂದೆ ದನದ ಮೂಳೆ ಎಳೆದುಕೊಂಡು ಬಂದು ಹಾಕಿತ್ತು ಎಂದೆ. ಡಾಕ್ಟರು ತುಂಬ ಯೋಚಿಸಿದರು. ನಾನು ಹೇಳಿದ ಸೂಚನೆಗಳಿಂದ ಅವರಿಗೆ ಏನೂ ಸಹಾಯವಾಗಲಿಲ್ಲ. ಏನೋ ಹೊಟ್ಟೆ ಕಾಯಿಲೆ ಇರಬಹುದೆಂದು ಅಸ್ಪಷ್ಟವಾಗಿ ಸೂಚಿಸಿದರು. ಅದರ ಪಾಯಿಖಾನೆಯಲ್ಲಿ ರಕ್ತ, ಮೂಳೆಚೂರು ಇತ್ಯಾದಿಗಳು ಬೀಳುತ್ತಾ ನೋಡಿದಿರಾ ಎಂದು ಕೇಳಿದರು. ನಾನು ಗಮನಿಸಿರಲಿಲ್ಲ, ಇನ್ನು ಮುಂದೆ ನೋಡುತ್ತೇನೆಂದು ಆಶ್ವಾಸನೆ ಕೊಟ್ಟೆ. ಯಾವುದೋ ಒಂದೆರಡು ಔಷಧಿಗಳನ್ನು ಬರೆದುಕೊಟ್ಟರು. ಕಿವಿಯನ್ನು ಪ್ಯಾರನನ್ನು ಆಸ್ಪತ್ರೆಯಲ್ಲೇ ಬಿಟ್ಟು ಔಷಧಿ ತರಲು ಪೇಟೆ ಕಡೆ ನಡೆದೆ. ದಾರಿಯಲ್ಲಿ ಲಕ್ಷ್ಮಣ ನಡೆದು ಬರುತ್ತಾ ಇರುವುದು ಕಂಡಿತು. ಅವನು ಚಿಕ್ಕ ಮಗುವೊಂದನ್ನು ಎತ್ತಿಕೊಂಡು ಬರುತ್ತಾ ಇದ್ದ. ತಕ್ಷಣ ನನಗೆ ನಿನ್ನೆ ಮಂದಣ್ಣನಿಗೆ ಸಂಭವಿಸಿದ್ದು ಜ್ಞಾಪಕಕ್ಕೆ ಬಂತು. ಕಿವಿಯ ಯೋಚನೆಯಲ್ಲಿ ಅದು ಸಂಪೂರ್ಣ ಮರೆತೇ ಹೋಗಿತ್ತು. ಲಕ್ಷ್ಮಣನನ್ನು ಕೂಗಿ ಕರೆದೆ.
ಏನಯ್ಯ ಲಕ್ಷ್ಮಣ, ನಿನ್ನೆ ಮಂದಣ್ಣನನ್ನ ಪೊಲೀಸ್ನವರು ಹಿಡ್ಕೊಂಡು ಬಂದು ಲಾಕಪ್ಪಿಗೆ ಹಾಕಿದರಂತೆ. ಕಳ್ಳಬಟ್ಟಿ ಶರಾಬು ಮಾಡ್ತಿದ್ದಾರಂತ ನಾರ್ವೆ ರಾಮಯ್ಯನ ಮನೆಗೆ ರೈಡ್ ಮಾಡಿದರಂತೆ. ಮಂದಣ್ಣನ ಜೇನಿನ ಮಡಕೆನೇ ಶರಾಬು ಕಾಯಿಸೋ ಕೊಳೆ ಅಂತ ಹೇಳಿ ಹಿಡಿದು ಹೊರಿಸಿಕೊಂಡು ಬಂದಿದ್ದಾರಂತೆ ಎಂದೆ. ಅವನು ಗಾಬರಿಯಿಂದ, ಹೌದೇನ್ ಸರ್? ನೋಡಿ ಎಂಥ ರ್ಯಾಸ್ಕಲ್ಗಳು, ಒಳಗಿಂದೊಳಗೆ ಎಂಥ ಅಲ್ಕ ಕೆಲಸ ಮಾಡ್ತಿದ್ದಾರೆ. ನಿಮ್ಮಂಥವರ ಮರ್ಯಾದೆ ಉಳಿಸೋ ಕೆಲಸನಾ ಸರ್ ಇದು ಎಂದ. ಏನಯ್ಯ, ನನಗೆ ಅವನ ಮಾವನ ಮನೆಯವರ ನಡವಳಿಕೆನೇ ಒಂಚೂರು ಸರಿ ಬರಲಿಲ್ಲ ಕಣಯ್ಯ. ಇವನು ಏನು ಕಂಡು ಅಲ್ಲಿ ಸಂಬಂಧ ಮಾಡಿದನಯ್ಯ ಎಂದೆ. ನಾನು ಹಿಂದಿನ ದಿನ ನಾರ್ವೆ ರಾಮಯ್ಯನ ಮನೆ ಹತ್ತಿರ ವಿಚಾರಿಸಲು ಹೋದಾಗ ಅವನ ಮಗಳು ರಾಮಿ ವರ್ತನೆ ಕೊಂಚ ಅಸ್ವಾಭಾವಿಕವಾಗಿ ಕಂಡಿತ್ತು. ಮನೆಯವರೆಲ್ಲ ಅಳುತ್ತಿದ್ದರು. ಎದೆ ಮೇಲಿನ ಸೆರಗು ಜಾರಿಕೊಂಡಿದ್ದರೂ ಅದರ ಪರಿವೆಯೇ ಇಲ್ಲದೆ ನಸುನಗುತ್ತಾ ಇದ್ದಳು ರಾಮಿ. ಲಕ್ಷ್ಮಣ ಹೇಳಿದ, ಮಂದಣ್ಣನ ಹೆಂಡತಿ ರಾಮಿಗೆ ತಲೆ ಸ್ವಲ್ಪ ಸರಿ ಇಲ್ಲ ಅಂತ ಕಾಣ್ತದೆ ಸರ್. ಮುಂಚೆ ಅವಳಿಗೆ ಮೂರ್ಛೆ ರೋಗ ಇತ್ತಂತೆ, ಈಗೇನೋ ಇಲ್ಲ, ಆದರೂ ಒಂಥರ ಆಡ್ತಾಳೆ ಸರ್. ಮಂದಣ್ಣನಿಗೆ ಕೇಳಿದೆ. ಅದಕ್ಕೆ ಅವನು ತಲೆಗಿಲೆ ಎಲ್ಲ ಸರಿಗಿದೆ, ನನ್ನ ಮದುವೆ ಆಗಬೇಕಂತ ಮನಸ್ಸಿಗೆ ಹಚ್ಚಿಕೊಂಡು ಒಂಥರ ಆಗಿದ್ದಾಳೆ ಅಷ್ಟೇ ಅಂದ. ಊರಿನ ಹುಡುಗರೆಲ್ಲ ರಾಮಿ ರಾಮಿ ಹರಾಮಿ ಅಂತ ಕೆಣಕುತ್ತಿದ್ದರು ಸರ್ ಅಂದ. ಹೋಗಲಿ, ಈ ಹಲ್ಕ ಮನುಷ್ಯನ ಕತೆ ಏನಾಯ್ತು ನೋಡೋಣವೋ, ಪೊಲೀಸ್ನವರಿಗೇನಾದರೂ ಒಂದು ಮಾತು ಹೇಳೋಣವೋ ಎಂದೆ. ಆ ಜನಕ್ಕೆ ಕಾಸು ಬಿಚ್ಚದೆ ಇವನ್ನ ಎಲ್ಲಿಂದ ಹೊರಕ್ಕೆ ಬಿಡ್ತಾರೆ ಸರ್? ನೋಡಿ ಎಂಥ ತೊಂದರೆ ತಂದಿಟ್ಟ ಮುಂಡೆಗಂಡ. ನಾ ಹೇಳಿದೆ ಆ ಸಂಬಂಧ ಬ್ಯಾಡ ಕಣೋ ಅಂತ. ಅವನ ಜಾತಿ ಜನವೇ ಇಲ್ಲ. ಆ ಹುಡುಗಿ ಮದುವೆ ಆಗದಿದ್ದರೆ ಅವನ ಜಾತಿ ಹುಡುಗಿ ಭೂಮಂಡಲದ ಮೇಲೆ ಒಂದು ಇಲ್ಲ ಅಂತ ಹೇಳಿಬಿಟ್ಟ ದರಿದ್ರ ಸೊಳೆ ಮಗ ಎಂದು ಬೈಯುತ್ತಾ ನನ್ನೊಡನೆ ಪೊಲೀಸ್ ಠಾಣೆಗೆ ಬಂದ. ಕರೆತಂದ ಮೇಲೆ ಮತ್ತೆ ಠಾಣೆಯಲ್ಲೂ ಮಂದಣ್ಣನಿಗೆ ಒದೆತ ಬಿದ್ದಿದ್ದವೋ ಏನೋ, ಬಂದಿಖಾನೆಯೊಳಗೆ ಕೂರಿಸಿದ್ದರು. ಉಚ್ಚೆ ವಾಸನೆ ಸಹಿಸಲ ಸಾಧ್ಯವಾದಂತೆ ಅದರಿಂದ ಬರುತ್ತಿತ್ತು. ಇನ್ಸ್ಪೆಕ್ಟರು ಹುಬ್ಬು ಗಂಟಿಕ್ಕಿಕೊಂಡು ಬಿಗಿಮೋರೆ ಹಾಕಿಕೊಂಡು ಕುಳಿತಿದ್ದ. ನಾವು ಅವನಿಗೆ ಮಂದಣ್ಣ ಅಂಥವನಲ್ಲವೆಂದು, ಮಡಕೆಯೊಳಗೆ ಇದ್ದುದು ಜೇನೆಂದು ಹೇಳಿದೆವು. ಇನ್ಸ್ಪೆಕ್ಟರು, ನಾವೇನು ಬೆರಳು ಚೀಪೋ ಮಕ್ಕಳೆಂದು ತಿಳಿದಿದ್ದೇರೇನ್ರಿ? ಹಾಗೆ ಸುಮ್ಮ ಸುಮ್ಮನೆ ನಿರಪರಾಧಿಗಳ ಮೇಲೆ ಕೈ ಹಾಕೋಕೆ ನಾವು ಅನ್ನ ತಿಂತೀವಿ ತಿಳಿದುಕೊಳ್ಳಿ ಎಂದ. ಹಾಗಲ್ಲ, ನೀವು ತಪ್ಪು ತಿಳಿದುಕೊಂಡು ಆತನನ್ನ ಎಳೆದುಕೊಂಡು ಬಂದಿರಬಹುದು ಅಂತ ಎಂದ ಲಕ್ಷ್ಮಣ. ಓಹೋ, ಹಾಗಂತ ನಿಮಗೆ ಅಷ್ಟೊಂದು ಖಾತರಿ ಇದ್ದರೆ ನಮ್ಮ ಮೇಲೆ ಕೇಸು ಮಾಡಿ, ಕೋರ್ಟಿನಲ್ಲಿ ನೋಡ್ಕೋತೀವಿ ಎಂದ. ಹಾಗಲ್ಲ, ಕೇಸ್ ಹಾಕೋದಿದ್ದರೆ ನಿಮ್ಮ ಹತ್ರ ಯಾಕೆ ಕೇಳೋದಿಕ್ಕೆ ಬರ್ತಿದ್ವಿ, ವಿಷಯ ಹೀಗಿದೆ ಅಂತ ಹೇಳೋಣ ಅಂತ ಎಂದೆ ನಾನು. ನೋಡ್ರಿ, ನೀವು ಮರ್ಯಾದಸ್ಥರು, ಇದಕ್ಕೆಲ್ಲ ಕೈ ಹಾಕಬೇಡಿ, ಕಳ್ಳ ಬಟ್ಟಿಯವರ ಸಮಾಚಾರ ನಿಮಗೆ ಗೊತ್ತಿಲ್ಲ ಎಂದು ಇನ್ಸ್ಪೆಕ್ಟರು ರೇಗಾಡಿದ.
ಅಲ್ಲಿಟ್ಟಿದ್ದ ಮಡಕೆಯಿಂದ ಹಳತಾದ ಮಜ್ಜಿಗೆ ವಾಸನೆ ಉಕ್ಕುತ್ತಿತ್ತು. ಲಕ್ಷ್ಮಣ ಬಹಳ ಹೊತ್ತು ಏನೇನೋ ಮನವಿ ಮಾಡಿಕೊಂಡ. ಮೊನ್ನೆ ತಾನೇ ಮದುವೆಯಾದೋನು ಎಂದು ಹೇಳಿದ. ಅದಕ್ಕೆ ಇನ್ಸ್ಪೆಕ್ಟರ್, ಹೌದೌದು ಗೊತ್ತಾಯ್ತು ಎಲ್ಲ, ಗಡಿಗೆಗಟ್ಟಲೆ ಕಳ್ಳಬಟ್ಟಿ ಸಮಾರಾಧನೆ ಆಯ್ತಂತೆ, ನೀವು ಹೋಗಿದ್ರೋ ಮದುವೆಗೆ ಎಂದು ರೇಗಿದ. ಅವನ ಕೈಲಿ ಎಲ್ಲ ವಿವರವಾಗಿ ಹೇಳಿಕೆ ಬರೆಸಿಕೊಂಡಿದ್ದೀವಿ, ಯಾರಾದರೂ ಜಾಮೀನು ಕೊಟ್ಟು ಕರಕೊಂಡು ಹೋಗಿ, ಸಮನ್ಸ್ ಬರುತ್ತೆ, ಕೋರ್ಟಿಗೆ ಹಾಜರು ಮಾಡಿ ಎಂದು ಕೊನೆಗೆ ಕಠೋರವಾಗಿ ಹೇಳಿದ. ಮಂದಣ್ಣ ತೀರಾ ಮಂಕಾಗಿ ಕುಳಿತಿದ್ದ. ನನಗೆ ಪ್ರಜ್ಞೆ ಕಳೆದುಕೊಂಡ ಕಿವಿ ನೆನಪು ಬಂತು. ಲಕ್ಷ್ಮಣ, ಒಂದು ನಿಮಿಷ ಹೊರಗಡೆ ಬನ್ನಿ ಸರ್ ಎಂದು ನನ್ನನ್ನು ಕರೆದ. ನಾನು ಅವನೊಡನೆ ಹೊರಬಂದೆ. ಈಗೇನು ಮಾಡೋಣ ಸರ್? ಅವನ ಮಾವನ ಕಡೆಯವರು ಯಾರು ಬಂದು ಬಿಡಿಸಿಕೊಳ್ಳಲಿ. ನಾವೇನಾದರೂ ಜಾಮೀನಾದರೆ ಮಂದಣ್ಣ ನಾಳೆ ಎಲ್ಲಾದರೂ ಕಾಡು ಬಿದ್ದ ಅಂದರೆ ನಮ್ಮ ತಲೆ ಮೇಲೆ ಬರುತ್ತಲ್ಲ ಸರ್ ಕೇಸು. ನಾವು ಹಾಗೆಲ್ಲ ಏಕದಂ ಮುಂದುವರಿಯೋದು ಬೇಡ. ಇವನು ಶರಾಬು ಮಾಡ್ತಿದ್ನೋ ಏನೋ, ಮಡಕೆ ಒಳಗಿಂದ ಬರೋ ವಾಸನೆ ನೋಡಿದರೆ ಇವರೆಲ್ಲ ಐನಾತಿ ಸೂಳೆ ಮಕ್ಕಳು ಅಂತ ಅನಿಸುತ್ತೆ ಎಂದು ಹೇಳಿದ. ನಮಗೆ ಮಂದಣ್ಣ ಲಾಕಪ್ಪಿನೊಳಗೆ ಕುಳಿತಿದ್ದ ದೃಶ್ಯ ಹೃದಯ ವಿದ್ರಾವಕವಾಗಿ ಕಾಣುತ್ತಿತ್ತು. ಬನ್ನಿ ಬನ್ನಿ, ಇಲ್ಲೇ ನಿಂತರೆ ಆ ಇನ್ಸ್ಪೆಕ್ಟರು ಲಂಚ ಎಳೆಯೋಕಂತ ಇನ್ನಷ್ಟು ಬಿಗಿಯಾಗ್ತಾನೆ ಎಂದು ನನ್ನನ್ನು ದೂಡಿಕೊಂಡು ಪೇಟೆ ಬೀದಿಗೆ ಕರೆತಂದ. ನೀವು ನಡೀರಿ ಸರ್, ಅವನ ಮಾವನ ಕಡೆಯವರು ಯಾರು ಬಂದು ಬಿಡಿಸಬಹುದು. ನೀವು ಊರಿಗೆ ಹೋದವರು ಅವನ ಮಾವನಿಗೆ ಒಂದು ಮಾತು ಹೇಳಿ ಕಳಿಸಿ ಎಂದ. ನನಗೂ ಇದೇ ಸರಿ ಅನ್ನಿಸಿತು. ಈ ಮಂದಣ್ಣನಿಗೆ ಜಾಮೀನಾಗಿ ಮಂದಣ್ಣ ಗೈರು ಹಾಜರಾಗಿ ನಾಳೆ ನಾನು ಕೋರ್ಟು ಮೆಟ್ಟಿಲು ಹತ್ತಬೇಕಾಗಿ ಬಂದರೆ ಹೆಣ್ಣು ಕೊಟ್ಟ ಮಾವ ಅಂತ ಇರಬೇಕಾದರೆ ಜಾಮೀನು ಕೊಡಲಿ ಅವನು ಎಂದುಕೊಂಡೆ. ಲಕ್ಷ್ಮಣನ ಬುದ್ಧಿ ಚಾಣಾಕ್ಷತೆಗೆ ಮೆಚ್ಚಿದೆ. ಲಕ್ಷ್ಮಣ ಮಗುವನ್ನೆತ್ತಿಕೊಂಡು ಮನೆ ಕಡೆಗೆ ನಡೆದ. ನಾನು ಆಸ್ಪತ್ರೆಗೆ ಹೋಗಿ ಪ್ಯಾರನನ್ನು ಕಿವಿಯನ್ನು ಕರೆದುಕೊಂಡು ಔಷಧಕ್ಕಾಗಿ ಮೂಡಿಗೆರೆ ಪೇಟೆ ಬೀದಿಯಲ್ಲಿ ಅಂಗಡಿಯಿಂದ ಅಂಗಡಿಗೆ ತಿರುಗುತ್ತಾ ಇದ್ದೆ. ಡಾಕ್ಟರು ಬರಕೊಟ್ಟ ಔಷಧಿ ಸಿಗಲಿಲ್ಲ. ಅದರ ಬದಲಿಗೆ ಇನ್ನೊಂದಿದೆ ಎಂದು ಯಾವುದೋ ಔಷಧ ಅಂಗಡಿಯವ ತೋರಿಸಿದ. ನಾನು ಪ್ಯಾರನ ಕೈಗೆ ಅದನ್ನು ಕೊಟ್ಟು ಇದಾದರೆ ಆಗಬಹುದೇ ಅಂತ ಡಾಕ್ಟರನ್ನು ಕೇಳಿಕೊಂಡು ಬೇಗ ಬಾ ಎಂದು ಹೇಳಿ ಔಷಧದ ಅಂಗಡಿ ಎದುರು ಕಾಯುತ್ತಾ ನಿಂತಿದ್ದೆ. ಮೂಡಿಗೆರೆ ಪೇಟೆ ಬೀದಿ ನೇರವಾಗಿ ಉದ್ದಕ್ಕೆ ಇಕ್ಕೆಲಗಳಲ್ಲೂ ಅಂಗಡಿ ಸಾಲುಗಳಿದ್ದವು. ನಾನು ನಿಂತಲ್ಲಿಂದ ಬೀದಿಯ ಆಚೆ ತುದಿವರೆಗೂ ಕಾಣುತ್ತಿತ್ತು. ಹಾಗೆ ನೋಡುತ್ತಾ ನಿಂತಿರಬೇಕಾದರೆ ಲಕ್ಷ್ಮಣ ಬೀದಿಯ ಆಚೆ ತುದಿಯಲ್ಲಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷನಾದ. ನನ್ನ ಜೀಪನ್ನು ನೋಡಿ ನಾನು ಅಲ್ಲೇ ಇರಬಹುದೆಂದು ವೇಗವಾಗಿ ನಡೆದು ಬರುತ್ತಿದ್ದ. ಅವನು ಹತ್ತಿರ ಬಂದಾಗ ಉದ್ವೇಗದಿಂದ ನಾನೇ ಮೊದಲು, ಏನಯ್ಯ ಲಕ್ಷ್ಮಣ ಎಂದು ಕೇಳಿದೆ. ಅಯ್ಯಯ್ಯೋ, ಕೆಲಸ ಕೆಟ್ಟೋಗುತ್ತೆ ಸಾರ್. ಈಗ ಜಾಮೀನು ಕೊಟ್ಟು ಮಂದಣ್ಣನ್ನ ನಾವು ಬಿಡಿಸದಿದ್ದರೆ 12 ಗಂಟೆ ಹೊತ್ತಿಗೆ ಅವನ್ನ ಚಿಕ್ಕಮಗಳೂರು ಜೈಲಿಗೆ ತಗೊಂಡೋಗ್ತಾರಂತೆ. ಪೆಟ್ಟಿಗೆ ಹೆದರಿಕೊಂಡು ಈ ಲೌಡಿ ಮಗ ಏನೇನು ಹೇಳಿಕೆ ಕೊಡ್ತಾನೋ. ಶರಾಬು ಕೇಸಿಗೆ 600 ರೂಪಾಯಿ ಜುಲ್ಮಾನೆ, 1 ವರ್ಷ ಸಜೆಯಂತೆ ಸಾರ್ ಎಂದು ಒಂದೇ ಉಸುರಿಗೆ ಹೇಳಿದ. ನನಗೆ ಆಶ್ಚರ್ಯವಾಯಿತು, ಇವರೆಲ್ಲ ಯಾವ ಥರದ ಮನುಷ್ಯರೆಂದು. ಈಗ ತಾನೇ ಇವನ ತಂಟೆ ಬೇಡ ಅಂತ ಹೇಳಿ ಹೋದವ ಈಗ ಈ ರೀತಿ ಹೇಳ್ತಿದ್ದಾನಲ್ಲ ಎಂದು ಅಂದುಕೊಂಡೆ. ಮತ್ತ್ಯಾಕೆ ನಾನು ನೋಡ್ತೀನಿ, ನೀವು ನಡೀರಿ ಅಂತ ನನಗೆ ಹೇಳಿದೆಯೋ ಎಂದೆ. ಹಂಗಲ್ಲ ಸರ್, ಜಾಮೀನು ಕೊಡೋದಕ್ಕೆ ಇಲ್ಲ ಗೆಜೆಟೆಡ್ ಸರ್ಕಾರಿ ನೌಕರರಾಗಬೇಕಂತೆ ಅಥವಾ ರಸೀತಿ ಪಟ್ಟ ಇರೋ ಆಸ್ತಿವಂತರಾಗಬೇಕಂತೆ ಎಂದ. ನನಗೆ ಒಂದು ಕ್ಷಣ ಇವರೆಲ್ಲ ನನ್ನನ್ನು ಅನಾವಶ್ಯಕ ವ್ಯೂಹವೊಂದರಲ್ಲಿ ಸಿಕ್ಕಿಸುತ್ತಿದ್ದಾರೋ ಎಂದು ಗುಮಾನಿ ಬಂತು. ಏನಾದರಾಗಲಿ, ಸದ್ಯಕ್ಕೆ ಮಂದಣ್ಣ ಒಂದು ಸಾರಿ ಆ ಉಚ್ಚೆಗುಂಡಿಯಿಂದ ಹೊರಬರಲಿ ಎಂದು ಜಾಮೀನು ಕೊಟ್ಟು ಬಿಡಿಸಲು ನಿರ್ಧರಿಸಿದೆ. ಮಂದಣ್ಣನನ್ನು ಹೊರಬಿಟ್ಟಾಗ, ಏನೋ ಮಂದಣ್ಣ, ನನಗೆ ಗೊತ್ತು ನಿನ್ನದೇನು ತಪ್ಪಿಲ್ಲ ಅನ್ನೋದು, ಆದರೂ ಹಿಂಗಾಯ್ತಲ್ಲ ಅಂತ ಬೇಜಾರು. ನಿನ್ನೆ ರಾತ್ರಿ ಏನಾದರೂ ಹೊಡೆದರೇನೋ ಎಂದೆ. ಏನೋ ಆಗೋಯ್ತು ಸರ್, ಒಟ್ನಲ್ಲಿ ನನಗೆ ಗ್ರಾಚಾರ ಸರಿಯಿಲ್ಲ, ನಿಮ್ಮ ಉಪಕಾರ ಮರೆಯೋದಿಲ್ಲ ಎಂದ. ಅವನ ಗಾಂಭೀರ್ಯ, ಸಂಕಟ ಇತ್ಯಾದಿಗಳನ್ನು ನೋಡಿ ಅವನಿಗೆ ಸನ್ನಿವೇಶ ಅರ್ಥವಾಗಿದೆ ಎಂದು ಸುಮ್ಮನಾದೆ. ಕಿವಿ ನಿಧಾನವಾಗಿ ಚೇತರಿಸಿಕೊಂಡಿತು. ಅದರ ಪಾಯಿಖಾನೆಯಲ್ಲಿ ರಕ್ತ ಮಿಶ್ರಿತವಾದ ಚೂಪನೆಯ ಮೂಳೆಚೂರುಗಳು ಇದ್ದವು. ಡಾಕ್ಟರ ಊಹೆಯೇ ನಿಜವಾಗಿತ್ತು. ಅಸಾಧ್ಯವಾದ ಯಾತನೆಯನ್ನು ತಡೆಯಲಾರದೆ ಅದು ಆ ರೀತಿ ಪ್ರಜ್ಞೆ ತಪ್ಪಿ ಬೀಳುತ್ತಿತ್ತು. ನಾಯಿಗಳು ಮೂಳೆ ಜಗಿಯುವುದು ಸ್ವಾಭಾವಿಕ ಎಂದು ತಿಳಿದಿದ್ದೆ. ಆದರೆ ಕಿವಿಗೆ ಆದ ಗತಿ ನೋಡಿ ಇನ್ನು ಅದಕ್ಕೆ ಮೂಳೆಯನ್ನು ತಿನ್ನಲು ಕೊಡಬಾರದು ಎಂದು ನಿರ್ಧರಿಸಿದೆವು. ಅದಕ್ಕೆ ಹುಚ್ಚು ನಾಯಿಯ ರೇಬಿಸ್ ರೋಗ ಇಲ್ಲವೆಂದು ತಿಳಿದು ನನಗೆ ಬಹಳ ಸಮಾಧಾನ ಆಯಿತು. ಈ ನಡುವೆ ಒಂದು ದಿನ ಒಬ್ಬ ಕಾಕಿ ಬಟ್ಟೆಯ ಪೊಲೀಸು ಪೇದೆ ನಮ್ಮ ಮನೆಯ ಮುಂದೆ ಅವತರಿಸಿದ. ಸಾರ್, ಮುಂಡಾನ ಅನ್ನೋರು ಯಾರಾದರೂ ಇಲ್ಲಿದ್ದಾರಾ ಎಂದ. ಮುಂಡಾನ ಇಲ್ಲಪ್ಪ, ಮುಂಡಾರ ಅನ್ನೋನೊಬ್ಬ ಕೆಲಸಕ್ಕೆ ಬರ್ತಿದ್ದಾನೆ ಅಷ್ಟೇ ಎಂದೆ. ಅವನಿಗೆ ಒಂದು ಕೋರ್ಟು ಸಮನ್ಸಿದೆ ಸಾರ್ ಎಂದ. ಅವನ ಮನೆ ಎಲ್ಲಿದೆಯೋ ಗೊತ್ತಿಲ್ಲಪ್ಪ, ಯಾರನ್ನಾದರೂ ಕೇಳಿದರೆ ಹೇಳಬಹುದು ಎಂದೆ. ಮತ್ತೆ ತಾವು ಜಾಮೀನು ಕೊಟ್ಟಿದ್ದೀರಲ್ಲ ಸಾರ್ ಎಂದ. ತಕ್ಷಣ ನನಗೆ ಗೊತ್ತಾಯಿತು, ಅದು ಮುಂಡಾನ ಅಲ್ಲ, ಮಂದಣ್ಣ ಎಂದು. ಇಂಗ್ಲಿಶಿನಲ್ಲಿ ಅವನ ಹೆಸರು ಬರೆದುಕೊಂಡು ಅನಂತರ ಪೊಲೀಸಿನವನ ಬಾಯಲ್ಲಿ ಅದು ಕನ್ನಡಕ್ಕೆ ತರ್ಜುಮೆಯಾದಾಗ ಈ ರೀತಿ ರೂಪಾಂತರವಾಗಿದೆ ಎಂದು. ಸರಿ, ನನಗೆ ಹೊಸ ತಲೆನೋವೊಂದು ಸಿದ್ಧವಾಯಿತೆಂದು ನಿರ್ಧರಿಸಿದೆ.
ನಿನ್ನ ಮುಂಡಾನನ ಮಾವ ಇಲ್ಲೇ ಊರೊಳಗೆ ನಾರ್ವೆ ರಾಮಯ್ಯ ಅಂತ ಇದ್ದಾನೆ ಕಣಯ್ಯ, ಅವನನ್ನು ಕೇಳಿ ಯಾವತ್ತು ಹಾಜರಾಗಬೇಕೆಂದು ಹೇಳು ಎಂದೆ. ಅದಕ್ಕೆ ಪೊಲೀಸಿನವನು, ಅಲ್ಲಿಗೆ ಹೋಗಿ ಇಲ್ಲಿಗೆ ಬಂದೆ ಸರ್. ಆತ ಹೇಳಿದ, ಅವನು ಯಾರೋ ನನಗೆ ಗೊತ್ತಿಲ್ಲ, ಸಾಹುಕಾರರುಂಟು ಅವನುಂಟು, ಅಲ್ಲೇ ಕೇಳಿಕೊ ಹೋಗು ಎಂದ ಸರ್ ಎಂದ. ನನಗೆ ವಿಪರೀತ ಬೇಸರ, ಕೋಪ ಎಲ್ಲ ಬಂತು. ಸಮನ್ಸಿಗೆ ರುಜು ಹಾಕಿ ತಗೊಂಡು ಬಿಡಿ ಸರ್, ಮುಂದಿನ ಸೋಮವಾರ ಕೋರ್ಟಿಗೆ ಹಾಜರು ಮಾಡಿದರೆ ಸಾಕು ಎಂದ. ನನ್ನ ತೋಟ ಕೊಳ್ಳಲಿಕ್ಕೆ ಯಾರೋ ಮದರಾಸಿನ ಕಡೆ ಚೆಟ್ಟಿಯಾರರು ಉತ್ಸಾಹ ವ್ಯಕ್ತಪಡಿಸಿದ್ದರು. ಅದಕ್ಕಾಗಿ ಮಾತುಕತೆಗೆ ದಯಮಾಡಿ ಬೆಂಗಳೂರಿಗೆ ಬರಬೇಕೆಂದು ತಿಳಿಸಿದ್ದರು. ಇಲ್ಲಿಂದ ಬಿಡುಗಡೆಯ ಘಳಿಗೆ ಸನ್ನಿಹಿತವಾಗುತ್ತಿರುವುದನ್ನು ನೋಡಿ ಆನಂದ ತುಂದಿಲನಾಗಿದ್ದೆ. ಆದರೆ ಈಗ ಈ ಮುಂಡಾನ ಸರಿಯಾಗಿ ಮುಂಡ ಮೋಚಿದ್ದ. ಈ ಸಾರಿ ಮಾತ್ರ ನನ್ನ ಮೂರ್ಖತನಕ್ಕೆ ನನಗೆ ಕೋಪ ಬಂದಿತ್ತು. ಲಕ್ಷ್ಮಣ ಆ ದಿನ ವಿನಾಕಾರಣ ನನ್ನನ್ನು ಈ ಮೊಕದ್ದಮೆಯೊಳಕ್ಕೆ ಸಿಕ್ಕಿ ಹಾಕಿಸಿದ ಎಂದು ಕೋಪಗೊಂಡೆ. ಅದೇ ಕೋಪದಲ್ಲೇ ರುಜು ಹಾಕಿ ಸಮನ್ಸ್ ತೆಗೆದುಕೊಂಡು ನೇರವಾಗಿ ಮೂಡಿಗೆರೆ ಜೇನು ಸೊಸೈಟಿಗೆ ನಡೆದೆ. ಲಕ್ಷ್ಮಣ ಆಫೀಸಿನಲ್ಲಿ ಕುಳಿತಿದ್ದ. ಎಂಥ ಹಲ್ಕ ಪಂಚಾಯಿತಿಗೆ ಸಿಕ್ಕಿಸಿದೆ ಲಕ್ಷ್ಮಣ. ಆ ಲೌಡಿ ಮಗ ಮಂದಣ್ಣ ಜೈಲಿಗೆ ಹೋಗಿದ್ದರೆ ವಾಸಿಯಿತ್ತು, ಏನು ತೊಂದರೆ ಇರಲಿಲ್ಲ. ಈಗ ನೋಡು, ಈ ಅಯೋಗ್ಯ ಎಲ್ಲೋ ನಾಪತ್ತೆ ಆಗಿ ಪೊಲೀಸರು ಸಮನ್ಸ್ ತೆಗೆದುಕೊಂಡು ಬಂದು ನನ್ನ ಕೈಗೆ ಕೊಟ್ಟಿದ್ದಾರೆ ಎಂದು ಸಮನ್ಸ್ ಚೀಟಿ ತೆಗೆದು ಮೇಜಿನ ಮೇಲೆ ಬಿಸಾಡಿದೆ. ಲಕ್ಷ್ಮಣ ಈ ಸಂಗತಿಯಿಂದ ನಿಜವಾಗಿಯೂ ಬೇಸರಪಟ್ಟ. ನಿಮ್ಮನ್ನ ಸಿಕ್ಕಾಕಿಸಬೇಕಂತ ಎಲ್ಲಾದರೂ ನಾನು ಮಾಡ್ತೀನ ಸರ್? ನಿಮಗೆ ತೊಂದರೆ ಬಂದರೆ ನಮಗೆ ಬಂದಂಗೆ ಅಲ್ಲವಾ? ಈಗ ನಿಜವಾಗಿಯೂ ಮಂದಣ್ಣ ತಪ್ಪಿಸಿಕೊಂಡಿದ್ದಾನೋ ಅಥವಾ ಪೊಲೀಸರು ಹುಡುಕಲೇ ಇಲ್ಲವೋ ತಿಳಿತೀನಿ. ಆ ಮುಂಡೆ ಮಗ ಏನಾದರೂ ನಿಜವಾಗಿಯೂ ಕಳ್ಳಾಟ ಆಡ್ತಿದ್ದರೆ ಒಂದು ಉಪಾಯ ಮಾಡೋಣ, ನಾವಿದ್ದೀವಿ ಹೆದರಬೇಡ ಅಂತ ಉಪಾಯಾಂತರದಲ್ಲಿ ಅವನ್ನ ಕೋರ್ಟಿಗೆ ಹಾಜರುಪಡಿಸಿ ನೀವು ನಿಮ್ಮ ಜಾಮೀನು ವಾಪಸ್ ತಗೊಂಡು ಬಿಡೋರಂತೆ. ಆ ಮುಂಡೆ ಮಗ ಏನಾದರೂ ಸಾಯಲಿ, ಅವನುಂಟು, ಅವನ್ನ ಸಿಕ್ಕಾಕಿಸಿದ ಹೆಣ್ಣು ಕೊಟ್ಟ ಮಾವ ಉಂಟು ಎಂದು ಇತ್ಯರ್ಥ ಕೊಟ್ಟ. ನಾನು ಒಳಗೊಳಗೆ ಏನು ಬೇಕಾದರಾಗಲಿ, ಮಂದಣ್ಣ ಪ್ರಾಮಾಣಿಕನಾಗಿರಲಿ ಮೋಸಗಾರ ಆಗಿರಲಿ, ಈ ಸಾರಿ ಕೋರ್ಟಿಗೆ ಹಾಜರು ಮಾಡಿದಾಗ ನನ್ನ ಜಾಮೀನು ವಾಪಸ್ ತೆಗೆದುಕೊಂಡೇ ತೀರುತ್ತೇನೆ. ಈ ಎಲ್ಲ ಗೊಂದಲಗಳಿಂದ ಒಂದೇ ಸಾರಿ ವಿಮುಕ್ತನಾಗುತ್ತೇನೆ ಎಂದು ನಿರ್ಧರಿಸಿದೆ. ಲಕ್ಷ್ಮಣ ಇಲ್ಲದಿದ್ದರೆ ಈಗ ನನ್ನ ಪರಿಸ್ಥಿತಿ ನಾಯಿ ಪಾಡಾಗುತ್ತಿತ್ತೆಂದೆನಿಸಿತು. ಲಕ್ಷ್ಮಣ ನಾಳೆ ನಾಳಿದ್ದಿನ ಒಳಗೆ ಉಪಾಯದಲ್ಲೋ ಹೆದರಿಸಿಯೋ ಅವನನ್ನು ಕರೆದುಕೊಂಡು ಬರುತ್ತೇನೆಂದು ಹೇಳಿದ.
ಇಲ್ಲಿಗೆ ಇವತ್ತಿನ ನನ್ನ ಓದನ್ನು ನಿಲ್ಲಿಸಿರ್ತೀನಿ. ಧನ್ಯವಾದಗಳು.